ನಮಸ್ಕಾರ ಸ್ನೇಹಿತರೆ, Mahithi Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಈ ವಿಡಿಯೋಯಿಂದ ಯಾರಾದರೂ ನಿಮ್ಮ ಸ್ನೇಹಿತರಿಗೆ ಉಪಯೋಗ ಆಗುತ್ತೆ ಅನ್ನೋದಿದ್ರೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ಒಂದು ಪೊಲೀಸ್ ಇಲಾಖೆ ಏನಿದೆ ಅದರಲ್ಲಿ ಒಂದು ಭಾರಿ ನೇಮಕಾತಿನೇ ಮುಂದೆ ನಡೆಯುವಂಥದ್ದಿದೆ. ಅದರದ್ದು ಒಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಎಷ್ಟು ಹುದ್ದೆಗಳು ಅಂದ್ರೆ ಸುಮಾರು ಅದಾದ್ರೆ ಎರಡು ಸಾವಿರ ಹುದ್ದೆಗಳು ಮೇಲ್ಪಟ್ಟು ಹುದ್ದೆಗಳಿದೆ. ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದ್ರದ್ದು ಕ್ರೈಟೀರಿಯಾ ಏನು, ಯಾವಾಗ ಕಾಲ್ ಮಾಡ್ಬೋದು, ಏನು ಏಜ್ ಏನು ಅನ್ನೋದು ಮೊದಲಿಗೆ ವಿಡಿಯೋ ಶುರು ಮಾಡೋಣ ಬನ್ನಿ. K S R P upcoming notification ಅಂದರೆ ಈಗ ಬಜೆಟ್ ಇದರಲ್ಲಿ ಅವರು ಗೆಜೆಟೆಡ್ ನೋಟಿಫಿಕೇಶನ್ ರಿಲೀಸ್ ಮಾಡಿರೋದು. ಒಟ್ಟು ಎಷ್ಟು ಸ್ಥಳೀಯ ವೃಂದ ಸಾವಿರದ ಐನೂರು ನಾನ್ನೂರ ನಲವತ್ತೈದು ಜೊತೆಗೆ ಆಮೇಲೆ I R B Munirabad ಅಂತಿದೆಯಾ ಅಲ್ಲಿ ಇನ್ನೂರ ಇಪ್ಪತ್ತು ಹುದ್ದೆಗಳು, ಸುಮಾರು ಎರಡು ಸಾವಿರದ ನೂರ ಎಪ್ಪತ್ತು ಹುದ್ದೆಗಳು ಸಿಗುವಂಥದ್ದು. ಇದು ಯಾರೆಲ್ಲ ಪೊಲೀಸ್ ಆಗಬೇಕು ಅನ್ನೋ ಒಂದು ಆಕಾಂಕ್ಷಿ, ಒಂದು ಆಸೆ ಕನಸು ಇಟ್ಕೊಂಡಿದಾರಲ್ಲ ಅವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದು ಹೋಪ್ ಇದೆ, ನೆಕ್ಸ್ಟು ಇನ್ನು ಮುಂದೆ ಕಾಲ್ ಮಾಡ್ತಾರೆ ಅಂತ. ಜೊತೆಗೆ ಕ್ರೀಡಾ ಮೀಸಲಾತಿನೂ ಸಹ ಇದೆ ನೋಡಿ, ನಲವತ್ತ್ಮೂರು ಹುದ್ದೆ. ಅದನ್ನು ಸೇರಿದ್ರೆ ಒಟ್ಟು ಎರಡ್ ಸಾವಿರದ ನೂರ ಎಪ್ಪತ್ತು ಜೊತೆಗೆ ಎರಡ್ ಸಾವಿರದ ಶೀಘ್ರದಲ್ಲಿ ರಾಜ್ಯ ಪೊಲೀಸ್ ಇಲಾಖೆಯಿಂದ ಎರಡ್ ಸಾವಿರದ ನೂರ ಅರವತ್ತೈದು ಹುದ್ದೆಗಳು ಭರ್ಜರಿ ನೇಮಕಾತ. ಇದ್ರದ್ದು ಟು ಒಟ್ಟು ಪೊಲೀಸ್ ಎಕ್ಸಾಮ್ ಅಂದ್ರೆ ಪಿ ಸಿ ಎಕ್ಸಾಮ್ ಮೂರು ಟೈಪ್, ಮೂರು ಒಂದು ಟೆಸ್ಟ್ ಇರುತ್ತೆ. ಒಂದು ರಿಟನ್ನು, ಫಿಸಿಕಲ್ಲು, ಮೆಡಿಕಲ್ಲು ಇರುತ್ತೆ. ರಿಟರ್ನಲ್ಲೆಲ್ಲ ಏನು ಏನೇನಿರುತ್ತೆ, ಯಾರ್ಯಾರು ಅಪ್ಲೈ ಮಾಡ್ಬೋದು ತೋರಿಸ್ತೀನಿ. ಈಗ ಫಿಸಿಕಲ್ಲು ಮೆಡಿಕಲ್ ಎಲ್ಲ ಸ್ವಲ್ಪ ಏನಂತ ಕಷ್ಟ ಇರಲಿ, ಇವೆರಡು ಪಾಸ್ ಆದರೆ ಇದು ಆರಾಮಾಗಿ ಪಾಸ್ ಆಗುತ್ತೆ. ಮೇಯ್ನೇ ಇವೆರಡು. ಇನ್ನು ಮೆಡಿಕಲ್ ಅಂತ ಬಂದರೆ ಫಸ್ಟು ಇದು ಕೆ ಎಸ್ ಆರ್ ಪಿ ಆಗಿರೋದ್ರಿಂದ ಫಿಸಿಕಲ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಹೈಟು ಒನ್ ಸೆವೆಂಟಿ, ಕೆಲವು ಪೋಸ್ಟ್ಗೆ ಒನ್ ಸಿಕ್ಸ್ಟಿ ಏಯ್ಟ್ ಇರುತ್ತೆ, ಬಟ್ ಇದು ಒನ್ ಸೆವೆಂಟಿ. ಆಮೇಲೆ ಟ್ರೈಬಲ್ ಏನಾಗಿದ್ರೆ one fifty five centimetre, female one fifty eight centimetre, tribal ಆಗಿದ್ರೆ ಐದು ಸೆಂಟಿಮೀಟರು ಎಕ್ಸ್ಕ್ಯೂಸ್ ಕೊಡ್ತಾರೆ.
ಮೇಯ್ನು important running male one point six kilometre in six minutes. Six ಆರು ನಿಮಿಷದಲ್ಲಿ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ಓಡಬೇಕು. Next running for male ex service ಅವರು ನಾನ್ನೂರು ಮೀಟ್ರು, ಒಂದೂವರೆ metre. Pay scale as per the rules, ಅಂದರೆ ಸ್ಯಾಲ್ರಿ ಅದು ಮುಂದೆ ಗೊತ್ತಾಗುತ್ತೆ. ಇದಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂದರೆ ಇದು ಕೆ ಎಸ್ ಆರ್ ಪಿ ಆಗಿರೋದ್ರಿಂದ ಮಿನಿಮಮ್ಮು ಎಸ್ ಎಲ್ ಸಿ ಆಗಿದ್ರೆ ಸಾಕು. ಅದರಲ್ಲಿ C B S C, I C S C, ನೀವು ಯಾವುದೇ ಬೋರ್ಡ್ ಆಗಿರ್ಬೋದು, ಈಕ್ವಲೆಂಟ್ ಆಗಿರ್ಬೋದು, ಯಾರು ಬೇಕಾದರೂ ಸಹ ಅಪ್ಲೈ ಮಾಡ್ಬೋದು. ನೋಡಿ, ಇದೇ ಅದ್ರದ್ದು ನೋಟಿಫಿಕೇಶನ್ನು. ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯಿಂದ ಬಂದಿರುವಂಥದ್ದು. ನೋಡಿ, ಅಪರ ಪೊಲೀಸ್ ಮಹಾನಿರ್ದೇಶಕರ ಕಚೇರಿ, ಕರ್ನಾಟಕ ರಾಜ್ಯ ಮೀಸಲು ಅಂದರೆ ಕೆ ಎಸ್ ಆರ್ ಪಿ ರಸ್ತೆ, ಬೆಂಗಳೂರು, ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಇನ್ನೇನು ಈ ಇನ್ನೊಂದು ತಿಂಗಳು ಇಲ್ಲ ಎರಡು ತಿಂಗಳೊಳಗೆ ಮ್ಯಾಕ್ಸಿಮಮ್ಮು ಕಾಲ್ ಫಾರ್ಮ್ ಆಗೋ ಸಾಧ್ಯತೆ ಇದೆ. ಕಾಲ್ ಫಾರ್ಮ್ ಆದರೆ ಅದಾದಮೇಲೆ ಮೂರು ತಿಂಗಳು ಸಾರಿ ಕಾಲ್ ಆದಮೇಲೆ ಇನ್ನೊಂದು ಟೂ ಮಂತ್ಸಲ್ಲಿ ಕಾಲ್ ಆಗುತ್ತೆ ಅಂದ್ಕೊಳ್ಳಿ. ಅದಾದಮೇಲೆ ಒಂದು ತ್ರೀ ಮಂತ್ಸಲ್ಲಿ ರಿಟರ್ನು ರಿಟರ್ನ್ ಆಗಿ ಜಾಸ್ತಿ ಟೈಮ್ ಕೊಡಲ್ಲ, ಒಂದೆರಡು ತಿಂಗಳು. ಏಕೆಂದರೆ ನೆಕ್ಸ್ಟ್ ಇನ್ನು ಎಲೆಕ್ಷನ್ ಬರೋ ಚಾನ್ಸ್ ಇದೆ ಇನ್ನೊಂದು ಏಳು ತಿಂಗಳಲ್ಲೆಲ್ಲ. ಅಷ್ಟರೊಳಗೆ ಮ್ಯಾಕ್ಸಿಮಮ್ಮು ಇದನ್ನೆಲ್ಲ ಮುಗಿಸ್ತಾರೆ. ದಯವಿಟ್ಟು ಯಾರಾದರೂ ನೀವು ಓದ್ತಾ ಇರೋರು, ಕಾಂಪಿಟೇಷನಲ್ಲಿ ಒಂದು ಹುದ್ದೆ ತಗೊಳ್ಳೇಬೇಕು ಅಂತ ಇರೋರು ದಯವಿಟ್ಟು ಸ್ವಲ್ಪ ಸ್ಪೀಡಪ್ ಮಾಡ್ಕೊಳ್ಳಿ ಎಜುಕೇಷನ್ ಸ್ವಲ್ಪ ಸ್ಟಡೀಸ್ನೆಲ್ಲ. ಇದರಿಂದ ನೀವು ಆರಾಮಾಗಿ ಹುದ್ದೆನ ತಗೋಬೋದು. ನಮ್ಮ ಚಾನಲಲ್ಲಿ ಒಂದು ಕ್ವಶನ್ ಬ್ಯಾಂಕು ಪ್ಲೇ ಲಿಸ್ಟ್ ಮಾಡಿದ್ದೀವಿ. ಪೊಲೀಸ್ಗೆ ಅಂತಲೇ ಸಂಬಂಧಪಟ್ಟು ಕ್ವಶನ್ ಬ್ಯಾಂಕು ಒಂದು ಪ್ಲೇ ಲಿಸ್ಟ್ ಮಾಡಿದ್ದೀವಿ. ಇನ್ನು ಫ್ಯೂಚರ್ಗೆ ಇದು ಕಾಲಾಗೋ ಟೈಮ್ಗೆ ಅದು ಸುಮಾರು ಒಂದು ಒಂದು ನೂರಾದರೂ ಸಹ ಒಂದು ಕ್ವಶನ್ಸು ಬ್ಯಾಂಕ್ದು ವಿಡಿಯೋಸ್ ಹಾಕಿರ್ತೀವಿ, ಓಲ್ಡ್ ಕ್ವಶನ್ ಪೇಪರ್ಸ್ದು. ಅದು ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಟ್ರಾವೆಲಿಂಗ್ ಮಾಡಬೇಕಾದ್ರೆ ಎಲ್ಲಾದರೂ ಒಂದು ಇಯರ್ಫೋನ್ ಹಾಕೊಂಡು ಕೇಳ್ಕೊಂಡ್ರೆ ನಿಮಗೆ ಒಂದು ರೀಕಾಲ್ ಆಗುತ್ತೆ, ಸುಮಾರು ಇರುತ್ತೆ. ಓಲ್ಡ್ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರಿಂದ ಏನಂದರೆ ನಿಮಗೆ sixty to seventy percent repeated ಇರ್ತವೆ. ಇದರಿಂದ ನಿಮಗೆ ಮ್ಯಾಕ್ಸಿಮಮ್ ಸ್ಕೋರ್ ಮಾಡಿ ಒಂದು ಜಾಬ್ ತಗೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಕ್ಕೆ ನೋಟಿಫಿಕೇಶನ್ ಬರೋದಾದರೆ ಕೆ ಎಸ್ ಆರ್ ಪಿ ಮಹಿಳೆ, ಪುರುಷ, ಮಹಿಳೆ, ಸ್ಥಳೀಯ ವೃಂದ ಸ್ಥಳೀಯ ವೃಂದದ ಸಾವಿರದ ಐನೂರು ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ತಮ್ಮ ಕಚೇರಿಯಿಂದ ಕಳುಹಿಸಲಾದ ನೇರ ಸಮತಳ ವರ್ಗೀಕರಣ ವಿವರಗಳು ಪ್ರಕಟಿಸಿದೆ. ಗೊತ್ತಾಯ್ತಲ್ವಾ? ಇದು ಯಾವ ಬೆಟಾಲಿಯನ್ಗೆ ಎಷ್ಟೆಷ್ಟು ಅನ್ನೋದು ನೋಡೋಣ. ಬೆಟಾಲಿಯನ್ ಇದೆ ನೋಡಿ ಇಲ್ಲಿ. ಒಂದನೇ ಪಡೆ ಬೆಂಗಳೂರು ನೂರ ನಲವತ್ತೊಂಬತ್ತು, ಎರಡನೇ ಪಡೆ ಬೆಳಗಾವಿ ನೂರ ಎಪ್ಪತ್ತೈದು, ಬೆಂಗಳೂರು ನೂರತ್ತು ನೂರತ್ತು, ಹೈಯೆಸ್ಟು ಮಂಗಳೂರು ಇದೆ ನೋಡಿ ಇನ್ನೂರ ಐವತ್ನಾಲ್ಕು, ಟೋಟಲು ಸಾವಿರದ ನಾನ್ನೂರ ಇಪ್ಪತ್ತಾರು. ನೆಕ್ಸ್ಟು ಮಹಿಳೆ C C R P C ಮಹಿಳೆ ಅವ್ರದ್ದು ಬೆಳಗಾವಿ, ಬೆಂಗಳೂರು, ಮೈಸೂರು, ಇದರಲ್ಲಿ ಇವ್ರದ್ದು ಇಪ್ಪತ್ನಾಲ್ಕಿದೆ. ಸೊ ಎರಡು ಸೇರಿದ್ರೆ ಟೋಟಲ್ಲು ಒಂದೂವರೆ ಸಾವಿರ. ಒಂದೂವರೆ ಸಾವಿರ ಕಮ್ಮಿ ಪೋಸ್ಟ್ ಅಲ್ಲ. ಅದರಲ್ಲಿ ಒಂದು ನಿಮ್ದಾಗಿರೋ ಥರ ನೀವು ಓದಿದ್ರೆ ಆರಾಮಾಗಿ ಮಾಡ್ಕೋಬೋದು. ಇಲ್ಲಿ ಮುನ್ನೂರ ಎಪ್ಪತ್ತೇಳು ಇದೆ. ಭಾರತ ಬಿ ಸಿ ಐ ಇದು ಮುನಿರಾಬಾದಲ್ಲಿ ಇದೆಯಲ್ಲ, ಅದು ಇನ್ನೂರ ಇಪ್ಪತ್ತು. ಸುಮಾರು ಎರಡು ಸಾವಿರದ ಇನ್ನೂರು ಹುದ್ದೆಗಳು ಅಂದ್ಕೊಳ್ಳಿ ನಿಮ್ಗೆ ಸಿಗುತ್ತೆ. ಆರಾಮಾಗಿ ಓದಿ ನೀವು ಸುಲಭವಾಗಿ ಒಂದು ಕೆಲಸ ತಗೋಬೋದು. ಒಂದು ಮಿನಿಮಮ್ ಎಜುಕೇಷನ್ ಇಲ್ಲ ಅಂದರೆ ಅದೇ ಪೊಲೀಸ್ ಜಾಬ್ ಏನೇ ಒಳ್ಳೆ ಸ್ಯಾಲ್ರಿ ಇರುತ್ತೆ. ಕಮ್ಮಿ ಅಂದರೂ ಒಂದು ನಲವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟಂತೂ ಸ್ಯಾಲ್ರಿ ಇದ್ದೇ ಇರುತ್ತೆ. ಈ ಥರ ನಿಮಗೆ ಬೇಗ, ಆಮೇಲೆ ಜೊತೆಗೆ ಇದು ಬೇಗ ನಿಮಗೆ ತುಂಬ ಫಾಸ್ಟಾಗಿ ಒಂದು ರಿಕ್ರೂಟ್ ಆಗುವಂಥದ್ದು. ನೀವು S D F D L ಆದರೆ ಎಕ್ಸಾಮ್ ವರ್ಷಾನುಗಟ್ಟಲೆ ಆದರೂ ಸಹ ಅವ್ರು ರಿಸಲ್ಟ್ ಕೊಡಲ್ಲ. ಪೊಲೀಸ್ ಎಕ್ಸಾಮ್ ಎಲ್ಲ ಆ ಥರ ಅಲ್ಲ. ನೀವು ಬೇಗ ಹತ್ತತ್ರ ಒಂದು ವರ್ಷದೊಳಗೆ ನಿಮಗೆ ಕಂಪ್ಲೀಟ್ ಪ್ರೋಸೆಸ್ನ ಅವರು ಮುಗಿಸ್ತಾರೆ. ಅದಕ್ಕೋಸ್ಕರ ನಿಮಗೆ ಫ್ಯೂಚರ್ಗೆ ನಿಮ್ಗೆ ಎಕ್ಸಾಮ್ಗೆ ಹೆಲ್ಪ್ ಆಗುವಂಥ ಥರ ಬೇರೆ ಬೇರೆ content videos, mainly question paper, question ಬ್ಯಾಂಕ್ಸ್ನ ನಿಮ್ಗೆ ಹಾಕೊಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನಿಮ್ಮ ಸ್ನೇಹಿತರಿಗೆ ಇದರಿಂದ ಉಪಯೋಗ ಆಗುತ್ತೆ ಅಂತ ಅವ್ರಿಗೆ ಶೇರ್ ಮಾಡಿ. ಬೇಕು ನಾನು ಆಗಲೇ ಹೇಳ್ದಂಗೆ ಕ್ವಶನ್ದು ಪ್ಲೇ ಲಿಸ್ಟ್ ಒಂದು ಸಪ್ರೇಟು ಒಂದು ಪ್ಲೇ ಲಿಸ್ಟ್ ಮಾಡಿದ್ದೀವಿ ಕ್ವಶನ್ ಬ್ಯಾಂಕ್ಸ್ದು. ಆಲ್ರೆಡಿ ಒಂದು ನಾಲ್ಕೈದು ವೀಡಿಯೋಸ್ ಹಾಕಿದ್ದೀವಿ. ಇನ್ನು ಮುಂದೆನೂ ಸಹ ಇನ್ನು ರೆಗ್ಯುಲರ್ಗೆ ಹಾಕ್ತಾ ಇರ್ತೀವಿ. ಸುಮಾರು ಒಂದು ನೂರು ಕ್ವಶನ್ ಪೇ ಪೇಪರನ್ನು ಸಾಲ್ವ್ ಮಾಡಿ ಹಾಕಿರ್ತೀವಿ. ಇದು ನಿಮ್ಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನ ಯು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.